ಕನಕಪುರ: ಇಂದು ಸ್ವಾರ್ಥ ಸಾಧನೆಯ ಸಂಕುಚಿತ ಪ್ರಪಂಚದಲ್ಲಿ ಬದುಕುತ್ತಿರುವ ಕಾಲಘಟ್ಟದಲ್ಲಿ ಕನಕಪುರ ನಗರಸಭೆಯಲ್ಲಿ ವಯೋನಿವೃತ್ತಿಯಾದ ರವಿಯವರು ಆಧುನಿಕ ಶ್ರವಣಕುಮಾರನಾಗಿ ಬದುಕುತ್ತಿದ್ದಾರೆ ಎಂದು ನಗರಸಭಾ ಆಯುಕ್ತರಾದ ಮಹದೇವರವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕನಕಪುರ ನಗರಸಭೆಯ ಟಪಾಲು ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ರವಿಯವರು ವಯೋನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಅವರಿಗೆ ಹಮ್ಮಿಕೊಳ್ಳಲಾಗಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಆಧುನಿಕ ಪ್ರಪಂಚದಲ್ಲಿ ನಾವು ಕಂಡಿರುವ ಕುಟುಂಬಗಳಲ್ಲಿ ಹೆಚ್ಚಿನವುಗಳು ಸ್ವಾರ್ಥ ಸಾಧನೆಗಾಗಿ ಜನ್ಮ ಕೊಟ್ಟ ತಂದೆ ತಾಯಿಗಳನ್ನು ವೃದ್ಧಾಶ್ರಮಗಳಿಗೆ ಕಳುಹಿಸಿ ತಾನು ತನ್ನ ಕುಟುಂಬ ಎನ್ನುವಂಥ ಸಂದರ್ಭದಲ್ಲಿ ನಮ್ಮ ಸಹೋದ್ಯೋಗಿ ಮಿತ್ರ ರವಿಯವರು ತಮ್ಮ ತಾಯಿಯ ಸೇವೆಗಾಗಿ ಮದುವೆಯನ್ನು ನಿರಾಕರಿಸಿರುವ ಇವರನ್ನು ಆಧುನಿಕ ಶ್ರವಣಕುಮಾರ ಎಂದರೆ ತಪ್ಪಾಗಲಾರದೆಂದಿದ್ದಾರೆ. ರವಿಯವರಿಗೆ ಇವರ ವಯೋನಿವೃತ್ತಿಯ ನಂತರ ತಾಯಿ ಸೇವೆ ಮಾಡಲು ಇವರಿಗೆ ಮತ್ತು ಇವರ ತಾಯಿಗೆ ಇನ್ನಷ್ಟು ಹತ್ತಾರು ವರ್ಷಗಳ ಆಯಸ್ಸು ಆರೋಗ್ಯವನ್ನು ಕೊಟ್ಟು ತಾಯಿ ಮಗ ಇಬ್ಬರೂ ಸಹ ಒಂದಾಗಿ ಇರಲೆಂದು ಶುಭ ಹಾರೈಸಿದರು. ನಗರಸಭಾ ಅಧ್ಯಕ್ಷರಾದ ಹೇಮರಾಜುರವರು ಮಾತನಾಡಿ, ರವಿಯವರು ಸರ್ಕಾರಿ ಉದ್ಯೋಗಕ್ಕೆ ಸೇರಿದಂದಿನಿಂದ ನಗರಸಭೆಯ ಎಲ್ಲ ವಿಭಾಗಗಳಲ್ಲಿ ಕೆಲಸವನ್ನು ಮಾಡುವ ಮೂಲಕ ಜನಸಾಮಾನ್ಯರಿಗೆ ಹಾಗೂ ಇಲಾಖೆಗೆ ಎಲ್ಲ ಸಿಬ್ಬಂದಿಗಳು ಮತ್ತು ಅಧಿಕಾರಿ ವರ್ಗದಲ್ಲಿ ಒಳ್ಳೆಯ ಬಾಂಧವ್ಯವನ್ನು ಹೊಂದಿದ್ದರು ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ನಿವೃತ್ತಿಯ ನಂತರ ನೀವು ನಿಮ್ಮ ತಾಯಿಯ ಜೊತೆಗೂಡಿ ದೇವಾಲಯಗಳಿಗೆ ಭೇಟಿ ಕೊಟ್ಟು ದೇವರ ದರ್ಶನ ಪಡೆಯಿರಿ. ನಿಮಗೆ ಮತ್ತು ನಿಮ್ಮ ತಾಯಿಗೆ ದೇವರು ಮತ್ತಷ್ಟು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ರವಿಯವರು ತಾವು ಸರ್ಕಾರಿ ಉದ್ಯೋಗಕ್ಕೆ ಸೇರಿದ ಸಮಯದಿಂದ ಇಲ್ಲಿಯವರೆಗೆ ತಮ್ಮ ಅನುಭವವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ನಗರಸಭೆಯ ಎಲ್ಲ ವಿಭಾಗಗಳ ಸಿಬ್ಬಂದಿಗಳು ನಿವೃತ್ತರಿಗೆ ಬೀಳ್ಕೊಟ್ಟರು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರುವಂತಹ ಅಧ್ಯಕ್ಷರಾದಂತಹ ಹೇಮರಾಜ್ ಮೇಡಮ್ ಅವರೇ, ಮತ್ತೆ ಈಗ ನಾವು ಅದು ಸ್ಟಾರ್ಟ್ ಮಾಡ್ಬಿಡಪ್ಪ. ನಾನು ಹೈಕೋರ್ಟ್ ಜಡ್ಜ್ ಬಂದೆ. ಅವರ ಪರ್ಮಿಷನ್ ತಗೊಂಡು ಹೀಗೆ ನಮ್ಮ ಒಬ್ಬ ರಿಟೈರ್ಡ್ ಆಯ್ತಾ ಇದ್ದಾರೆ ಸರ್, ಅವ್ರು ಕಾಯ್ತಾ ಇದ್ದಾರೆ ಅಂತ ಅಂದ್ರು.
ಸೌಂಡ್ ಗೊತ್ತಾಗಲ್ಲ.
ಹಾಗೂ ವೇದಿಕೆ ಮೇಲೆ ಕೂತಿರುವ ನಮ್ಮ ಎಲ್ಲ ನೆಚ್ಚಿನ ಅಧಿಕಾರಿ ಮಿತ್ರರೇ, ವೇದಿಕೆ ಮುಂಭಾಗಿರ್ತಕ್ಕಂಥ ನನ್ನ ನೆಚ್ಚಿನ ಎಲ್ಲ ಸಿಬ್ಬಂದಿ ವರ್ಗದವರೇ, ನಮ್ಮ ರವಿ ಬಗ್ಗೆ ಎಲ್ಲ ನೀವು ಎಲ್ಲ ಆಲ್ರೆಡಿ ಎಲ್ಲ ಕೇಳ್ಪಟ್ಟಿದ್ದೀರಾ, ನೋಡಿದ್ದೀರಾ. ವಸ್ತು ಹೇಳೋದು ಏನು ಇರೋದಿಲ್ಲ. ತಾಯಿಗಿಂತ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಆ ಒಂದು ಧ್ಯೇಯವಾಕ್ಯವನ್ನೇ ಇಟ್ಕೊಂಡು ತಾಯಿಗೋಸ್ಕರ ಎಲ್ಲವನ್ನು ತೊರೆದು, ತಾಯಿಗೋಸ್ಕರ ಮದುವೆ ಆಗಲಿಲ್ಲ, ತಾಯಿಗೋಸ್ಕರ ಯಾವುದೇ ಪ್ರಮೋಷನ್ ತಗೊಳ್ಳಿಲ್ಲ.
ಹಾಗಾಗಿ ರವಿ ಹೇಗೆ ನಮ್ಮ ಪೂರ್ವದಲ್ಲಿ ಹುಟ್ಟಿ ಹೇಗೆ ನಮ್ಮನ್ನೆಲ್ಲ ಬೆಳಗಿ ಹೋಗ್ತಾನೋ ಹಂಗೆ ತಾಯಿಗೋಸ್ಕರ ಎಲ್ಲ ತ್ಯಾಗಗಳನ್ನ ಮಾಡಿ ಈ ದಿನ ಒಂದು ತುಂಬ ಆರೋಗ್ಯಯುತವಾಗಿ ಭಾಳ ಖುಷಿಯಿಂದ ರಿಟೈರ್ಡ್ ಆಗ್ತಾ ಇದೆ ಅಂತ ನಾನಾದರೂ ಭಾವಿಸ್ತಾ, ಈ ಒಂದು ಇವರ ಒಂದು ನಿವೃತ್ತಿ ಜೀವನ ಭಾಳ ಸುಖಕರವಾಗಿರಲಿ, ಸಂತೋಷವಾಗಿರಲಿ. ಇವರ ತಾಯಿ ಸಹ ನಿವೃತ್ತಿಯ ನಂತರ ಸುಮಾರು ಹತ್ತಾರು ವರ್ಷಗಳ ಕಾಲ ಜೊತೆಲಿರಲಿ, ಅವರ ಸೇವೆ ಮಾಡುವಂಥ ಭಾಗ್ಯ ಇವರಿಗೆ ಸಿಗಲಿ ಅಂತ ಹೇಳ್ತಾ, ರವಿನ ನಾವು ಆಧುನಿಕ ಶ್ರವಣ ಕುಮಾರ ಅಂತ ಕರಿಬೋದು. ಈ ಶ್ರವಣ ಕುಮಾರ ಎರಡು ತನ್ನ ತಂದೆ ಕುರುಡರ ಕಣ್ಣು ಕಾಣುವಂಥ ತಂದೆ ತಾಯಿಗಳನ್ನ ದೇವಸ್ಥಾನಗಳಿಗೆ ತಮ್ಮ ಅಡ್ಡೆ ಒಂದು ಏನಂತಾರೆ ಅದು ಅಡ್ಡೆ ಅಂತಾರ, ಅಡ್ಡೆಯ ಮೂಲಕ ಹೊತ್ಕೊಂಡು ದರ್ಶನ ಮಾಡ್ತಾರೆ. ಹಾಗಾಗಿ ಅಂತಹ ಒಂದು ನಿದರ್ಶನವನ್ನು, ಉದಾಹರಣೆಯನ್ನು ನಾವು ನೋಡ್ತಾ ಇದ್ದೀವಿ. ಬಟ್ ಅದು ಯಾರಿಗೂ ಕಣ್ಣಿಗೆ ಕಾಣಲ್ಲ, ಓ ಅಂತ ಅನ್ಕೊಬಿಡ್ತೀವಿ. ಬಟ್ ಅದರಲ್ಲಿ ಎಷ್ಟು ತ್ಯಾಗ ಆಗಿರ್ತದೆ ಅಂತ ನೀವು ಅನ್ಕೋಬೇಕು. ಈಗ ನೋಡಿ, ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅಂತ ಎಲ್ಲ ಕಡೆ ಬರ್ತಾ ಇರ್ತಾರೆ, ಹೆಣ್ಣು ಸಿಗಿಲ್ಲ ಅಂತ. ಆಮೇಲೆ ಮದುವೆಯಾಗಿ ತಂದೆ ತಾಯಿನೇ ಕೊಲೆ ಮಾಡುವಂಥ ಸ್ಥಿತಿ ಬಂದರ ಆಸ್ತಿಗೆ ರಾತ್ರಿ ಮಲಗಿದಾಗ ತಲೆ ಏನೇನೋ ಒಂದು ಅಹಿತಕರ ಘಟನೆಗಳನ್ನು ಮಾಡಿ ಅಂತಹ ಒಂದು ಸನ್ನಿವೇಶಗಳನ್ನ ನಾವು ಪ್ರತಿದಿನ ಪೇಪರ್ಗಳಲ್ಲಿ ನೋಡ್ತಾ ಇರ್ತೀವಿ. ಆಯ್ತಾ? ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೇ ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಜೊತೆಯಲ್ಲಿದ್ದರೆ ನಾನು ಒಬ್ಬ ಸಿಪಾಯಿ ಅನ್ನೋ ಒಂದು ಮಾತನ್ನು ನಾವು ಕೇಳಿದ್ದೀವಿ.
ಜೊತೆಗಿದ್ದ ನಾನು ಸಿಪಾಯಿ.
ಹಾಗಾಗಿ ರವಿ ತಾಯಿಯೊಬ್ಬಳು ನನ್ನ ಜೊತೆಲಿದ್ರೆ ನನಗದೇ ಕೋಟಿ ರೂಪಾಯಿ, ತಾಯಿಯೊಬ್ಬಳು ಮನೆಯೊಳಗಿದ್ರೆ ನಾನು ಒಬ್ಬ ಸಿಪಾಯಿ ಅನ್ನೋ ಹಾಗೆ ಕೈ ಹಿಡಿದವಳು ಕೈ ಬಿಡದವಳು ಮಾಡಿದ ಅಡಿಗೆ ಚಂದ, ಹೆಂಡತಿ ತವರ ಮನೆಗೆ ಹೋಗುವಳೆಂದ್ರೆ ನನಗಿಲ್ಲದ ಕೋಪ, ನಾಗರ ಕುಚ್ಚಿನ ನುಡಿಜಡೆಯವಳು ಈಕೆ ಬಂದದ್ದು ಎಲ್ಲಿದ್ದಂತ ಇದೆ. ಅದನ್ನ ತಾಯಿನೇ ಎಲ್ಲ, ತಾಯಿ ಎಲ್ಲ ಸರ್ವಸ್ವವನ್ನ ತಾಯಿಯಲ್ಲಿ ಕಂಡಿದ್ದಾರೆ. ಹಂಗಾಗಿ ಇವರ ನಿವೃತ್ತಿ ಜೀವನ ತುಂಬ ಸುಖಕರವಾಗಿರಲಿ, ತುಂಬ ಆನಂದಮಯವಾಗಿರಲಿ ಅಂತ ಮತ್ತೊಮ್ಮೆ ನಾನು ಹಾರೈಸ್ತಾ ಒಂದೆರಡು ಮಾತು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ.
ರವಿಯವರ ಸೇವಾವಧಿಯ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಬಹಳ ಅರ್ಥಗರ್ಭಿತವಾದ ಮಾತುಗಳಂತ ಮಾನ್ಯ ಪೌರಾಯುಕ್ತರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಕುರಿತು ಹಾಗೂ ರವಿಯವರು ಇಷ್ಟು ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ ಈ ಒಂದು ಕಚೇರಿಯಲ್ಲಿ, ಅವರು ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಸೌಂಡ್ ಇದಾಗುತ್ತೆ,
ವೇದಿಕೆ ಮೇಲೆ ಅಧ್ಯಕ್ಷರಿಗೆ, ಕಾರ್ಯಪಾಲಕ ಅಧ್ಯಕ್ಷರಾದ ಅವರಿಗೆ, ಪೌರಾಯುಕ್ತರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಸೌಂಡ್ ಕಡಿಮೆ ಮಾಡಿ.
ನನ್ನ ಸಿಬ್ಬಂದಿ ವರ್ಗದವರಿಗೆ, ಪೌರ ಕಾರ್ಮಿಕರಿಗೆ, ನೀರು ಸರಬರಾಜು ನೌಕರರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ನಾನು 1992ರಲ್ಲಿ ಕನ್ಸರ್ವೆನ್ಸಿ ದಫೇದಾರ್ ಅಂದರೆ ಮೇಸ್ತ್ರಿ ಕೆಲಸ ಮಾಡ್ತಾಯಿದ್ದೆ. ಮೇಸ್ತ್ರಿ ಕೆಲಸ ಅಂದರೆ ನನ್ನ ಜಾಬ್ ಅದೇ. ಬೆಳಗಿನ ಜಾವ 4:30ರಲ್ಲಿ ಎದ್ದು ಅಟೆಂಡೆನ್ಸ್ ತೊಗೊಂಡು ಪೌರ ಕಾರ್ಮಿಕರನ್ನ ಯಾವ್ಯಾವ ಸ್ಥಳಕ್ಕೆ ಬಿಡಬೇಕು ಅನ್ನೋದು ಬಿಟ್ಟು ಸೈಕಲಲ್ಲಿ ಫಸ್ಟು ನಡ್ಕೊಂಡೋಗಿ, ಆಮೇಲೆ ಬಿಟ್ಬಿಟ್ಟು ಮನೆಗೆ ಹೋಗಿ ತಿರ್ಗಾ ಸೈಕಲಲ್ಲಿ ಹೋಗಿ ಯಾರ್ಯಾರು ಎಲ್ಲೆಲ್ಲಿ ಕೆಲಸ ಮಾಡ್ತಾವ್ರೋ ಇಲ್ವ ಅಂತ ಪರಿಶೀಲನೆ ಮಾಡಿ ತಿರ್ಗಾ ಒಂದು ಹೆಲ್ತ್ ಇನ್ಸ್ಪೆಕ್ಟ್ರ್ ರಿಪೋರ್ಟ್ ಕೊಡಬೇಕಾಗಿತ್ತು 9:30 ಒಳಗೆ. ಆಮೇಲೆ ಎಲ್ಲೆಲ್ಲಿ ಕಸ ತೆಗ್ಸಿದ್ದೀರಾ, ಏನು ಮಾಡಿದ್ದೀರಾ ಎಲ್ಲ ಮಾಹಿತಿ ಕೊಡ್ತಾಯಿದ್ದೆ. ತಿರ್ಗಾ 2 ಗಂಟೆಗೆ ಅವಾಗ ಟ್ರಾಕ್ಟ್ರಲ್ಲಿ ಕಸ ತುಂಬಬೇಕಾಗಿತ್ತು. ಅದು ಮುಗಿಯೋಷ್ಟೊತ್ತಿಗೆ 5:30 ಆಗೋದು. ನಾವು ತಿರ್ಗಾ ಮನೆಗೆ ಹೋಗೋದ್ರಲ್ಲಿ 7:30, 7, 7:30 ಆಗ್ತಾಯಿತ್ತು. ಆ ಕೆಲಸನೂ ಮಾಡ್ಕೊಂಡು ಬಂದಿದ್ದೀನಿ. ತದನಂತರ ನಾನು ಸ್ಟ್ರೀಟ್ ಲೈಟ್ ಕೆಲಸ ಮಾಡ್ತಾಯಿದ್ದೆ. ಸ್ಟ್ರೀಟ್ ಲೈಟ್ ಅಂದರೆ ಕಂಬಗಳಿಗೆ ಲೈಟ್ ಹಾಕ್ಸೋದು, ಲೈಟ್ ರಿಪೇರಿ ಮಾಡ್ಸೋದು, KEBಗೆ ಹೋಗಿ ಕರ್ಕೊಂಡೋಗಿ ಎಲ್ಲ ಮಾಡ್ತಾಯಿದ್ದೆ. ಅದಕ್ಕೂ 7:30ಗೆ ಹೋಗುವೆ. KEBಗೆ ಹೋಗಿ ಅವರ ಲೈನ್ ಮ್ಯಾನ್ನ ಕರೆಸ್ಕೊಂಡು ಅವ್ರ ಅಟೆಂಡೆನ್ಸ್ ಹಾಕೋಷ್ಟೊತ್ತಿಗೆ 8:30, ಅವ್ರು ಬರೋದೇ, ಅವ್ರು ಕರ್ಕೊಂಡು ಬರೋದೇ 8:30 9 ಆಗೋದು. 9:30ಗೆ ನಾವು ಆಫೀಸ್ಗೆ ಹೋಗಿ ಆಫೀಸಲ್ಲಿ ಎಂಟ್ರಿ ಹಾಕಿ ಎಷ್ಟು ಮೆಟೀರಿಯಲ್ ಬೇಕು, ಎಷ್ಟು ಸ್ಟ್ರೀಟ್ ಲೈಟ್ ಬೇಕು, ಎಷ್ಟು ಟ್ಯೂಬ್ ಬೇಕು, ಇಂಥ ಮೆಟೀರಿಯಲ್ ತೊಗೊಂಡೋಗಿ ಅವ್ರನ್ನ ಕರ್ಕೊಂಡು ಸೈಕಲಲ್ಲಿ ಏಣಿ ಎತ್ಕೊಂಡು ಸೈಕಲ್ ತುಳ್ಕೊಂಡು ಅವ್ರ ಜೊತೆ ಸೈಕಲಲ್ಲಿ ಹೋಗಿ ಸ್ಟ್ರೀಟ್ ಲೈಟ್ ಮಾಡಬೇಕು. ಸಾಯಂಕಾಲದ ಹೊತ್ತು ಯಾವ ವಾರ್ಡ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಆ ವಾರ್ಡ್ಗಳೆಲ್ಲ ಒಂದು ಹೆಚ್ಚು ಕಮ್ಮಿ 5-6 ವಾರ್ಡ್ ಸುತ್ತುವೆ ಸೈಕಲಲ್ಲಿ. ಎಲ್ಲಿ ಸ್ಟ್ರೀಟ್ ಲೈಟ್ ಹೋಗೋದು, ಯಾರು ಮನೆ ಹತ್ರ ಹೋಗಿದೆ ಎಲ್ಲ ನೋಡ್ಕೊಂಬಂದು ಅದು ತಿರ್ಗಾ ಮಾರನೇ ಹೋಗಿ ಅದನ್ನು ಹೋಗಿ ಕ್ಲಿಯರ್ ಮಾಡ್ತಾಯಿದ್ರು. ಆದ್ರೂ ಅವರು 8ರಿಂದ 10 ಕಂಬದ ಮೇಲೆ ಮಾಡ್ತಾ ಇರಲಿಲ್ಲ. ನಮ್ಮ ಟೈಮ್ ಆಗೋಯ್ತು, ಬಿಸಿಲು ಟೈಮ್ ಆಯಿತು, 12 ಗಂಟೆ ಆಯಿತು, 1:30 ಆಗೋಯ್ತು ಅಂತ ಅವ್ರಿಗೆ ಕಾಫಿ ಟೀ, ನಮ್ಮ ಸ್ವಂತ ಖರ್ಚಿಂದ ಕಾಫಿ ಟೀ ಸಿಗರೇಟ್ಸು ಅವೆಲ್ಲ ಕೊಟ್ಟು ಎಲ್ಲ ಕೆಲಸ ಮಾಡಿಸ್ತಾಯಿದ್ದೆ. ತದನಂತರ ನನಗೆ ಈಗ ಶಿವನಗೌಡರು ಅಂತ ಕಮಿಷನರ್ ಬಂದರು. ನೀವೆಲ್ಲ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತೀರ ಅಂತ ಅವ್ರು 7-8 ಜನ ಇದ್ದರು. ಅದರಲ್ಲಿ SLC ಆಗಿರೋರೆಲ್ಲ ಇದ್ದೀರಲ್ಲಪ್ಪ ನೀವು ಅಂತಂದು, ಅದಕ್ಕೆ ಎಲ್ಲರೂ ಅರ್ಜಿ ಬರ್ಕೊಡಿ, ನಿಮಗೆ ಆಫೀಸ್ ಕೆಲಸ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಪ್ರಮೋಷನ್ ಇದು ಮಾಡಿದ್ರು. 96, 97ರಲ್ಲಿ ನನಗೆ ದ್ವಿತೀಯ ದರ್ಜೆ ಸಹಾಯಕರಾಗಿ ಪ್ರಮೋಷನ್ ಕೊಡಿಸಿದ್ರು. ಅದಾದ ನಂತರ ನಾನು ಬರ್ತ್ ಅಂಡ್ ಡೆತ್ ನೋಡ್ತಾಯಿದ್ದೆ, ಬಿಲ್ ಕಲೆಕ್ಟರ್ ಕೆಲಸ ಮಾಡಿದೆ. ಬರಗಾಲದಲ್ಲಿ ಟ್ಯಾಂಕರ್ಗಳು ಲೋಡ್ ಕಳಿಸ್ತಾಯಿದ್ರು. ಏರಿಯಾಗಳಲ್ಲಿ ನೀರಿನ ಪರಿಸ್ಥಿತಿ ಇದ್ದಾಗ ಟ್ಯಾಂಕರ್ಗಳು ಓಡಿಸ್ತಾಯಿದ್ರು. ಮಂಜಿನ ಮೇಲೆ ಬರಗಾಲ ಬಂದಾಗ ಪಂಪಸ್ ಇಂಜಿನಿಯರ್ ಜೊತೆ ಹೋಗಿ ರಾತ್ರಿ ಎಲ್ಲ ಬ್ಯಾಟ್ರಿಲಿ ಎತ್ಕೊಂಡೋಗಿ, ಅವಾಗ ಕತ್ಲು ಕರಡಿಗಳ ಕಾಟ, ಎಲ್ಲ ಮೋಟ್ರಾಗಿ ನೀರು ಹೊಡೆಯೋರು ಅವಾಗ. ಆ ಟೈಮಲ್ಲಿ ಇಂಜಿನಿಯರ್ ಜೊತೆ ಹೋಗಿ ಅದನ್ನೆಲ್ಲ ಬ್ಲಾಕ್ ಮಾಡಿ ಮೋಟ್ರುಗಳು ಸೀಲ್ ಮಾಡ್ಕೊಂಡು ಬರ್ತಾಯಿದ್ರು. ತದನಂತರ ಬರ್ತ್ ಅಂಡ್ ಡೆತ್ ಮಾಡ್ತಾಯಿದ್ದೆ, ಬಿಲ್ಡಿಂಗ್ ಸೆಕ್ಷನ್ ಮಾಡಿದೆ, ಬಿಲ್ಡಿಂಗ್ ಲೈಸೆನ್ಸ್ ಮಾಡ್ತಾಯಿದ್ದೆ, ಹೀಗೆ ಕಂದಾಯ ವಸೂಲಿಗೆ ಹೋಗ್ತಾಯಿದ್ದೆ. ಎಲ್ಲ ಥರ ಕೆಲಸ ಮಾಡಿ ಇಲ್ಲಿಗೆ ಬಂದಮೇಲೆ ದ್ವಿತೀಯ ದರ್ಜೆ ಸಹಾಯಕ ಮಾಡಿದ್ಮೇಲೆ ಖಾತೆ ಸೆಕ್ಷನ್ ನೋಡ್ತಾಯಿದ್ದೆ. ಖಾತೆಯಲ್ಲಿ ಅಲ್ಲಿಂದ ಇಲ್ಲಿಗೆ ಖಾತೆ ಮಾಡ್ತಾಯಿದ್ದೆ. ನನಗೆ ಸಾಹೇಬರು ಬಂದಮೇಲೆ ನಾನು ನನಗೆ ಕೈಲಾಗಲ್ಲ ಈಗ ಜಾಸ್ತಿ ಒತ್ತಡ ಇರೋದು ಅಂತಂದು ಮೇಡಮ್ ಅವರೇ ನನ್ನ ಚೇಂಜ್ ಮಾಡಿ ಟಪಾಲ್ ಹಾಕಿದ್ರು. EST ಮಾಡಿದೆ, EST ಆದಮೇಲೆ ಟಪಾಲ್ ಮಾಡಿಕೊಂಡು ಈಗ ನಾನು ಕೆಲಸ ಮಾಡ್ಕೊಂಡು ಬರ್ತೀನಿ. ಇದರಲ್ಲಿ ಯಾರಿಗಾರ ನೋವು ಉಂಟಾಗಿರೋ ಅನ್ನೋ ಸ್ವಲ್ಪ ಮಾತಾಡೋದು ರೀತಿ ಕೆಲವ್ರಿಗೆ ಆಗೋದಿಲ್ಲ. ನಾನು ಸ್ವಲ್ಪ ಜೋರಾಗಿ ಮಾತಾಡೋದು, ಅದನ್ನು ಕೆಲವ್ರು ಏನೋ ನಿಷ್ಠುರ ಅಂತ ತಿಳ್ಕೊಂಡಿದ್ದೆ, ಅದನ್ನು ನಾನು ಕ್ಷಮಿಸಿ, ತಿಳಿದೇ ತಿಳಿದೇ ಏನೋ ತಪ್ಪು ಮಾಡಿದ್ರೆ ಎಲ್ಲರೂ ಕ್ಷಮಿಸಿ ಅಂತ ನನ್ನ ಮಾತು ಮುಗಿಸ್ತೀನಿ.
ತಮ್ಮ ವೃತ್ತಿ ಜೀವನದ ಸವಿ ನೆನಪುಗಳನ್ನು ಹಂಚಿಕೊಂಡಂತಹ ರವಿಯವರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಕುರಿತು ಮನೆ ಅಧ್ಯಕ್ಷರು ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತು ರವಿ ಅಣ್ಣವರು ಈಗ ಹೆಂಗೆ ಆಡ್ಬಿಟ್ಟು ಸೊಪ್ಪಿಲ್ಲ ಅನ್ನಂಗಾರೆ, ನಗರಸಭೆಯಲ್ಲಿ ಏನೇ ಮಾಡಿರೋ ಕೆಲಸನೇ ಇಲ್ಲ ಅನ್ನೋಂಗೆ ಅವ್ರು ಹೇಳಿದ್ರು ಗೊತ್ತಾಗ್ತಾ ಇದೆ. ಇನ್ನು ಮುಂದಿನ ಅವರು ಜೀವನನ ಸುಖವಾಗಿ ನೆಮ್ಮದಿಯಾಗಿ ಎಲ್ಲ ದೇವಸ್ಥಾನಗಳನ್ನ ಸುತ್ತಕೊಂಡು ಸುಖ ಸುಖ ಜೀವನ ನಡೆಸಲಿ. ದೇವರವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀನಿ.